ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ ತಾಲೂಕಿನ ಕಂದಕಲ್ ಗ್ರಾಮದ ಸರ್ವೆ ನಂಬರ್ 357ರ ಶ್ರೀ ಸೂಜಿ ಮುತ್ತಣ್ಣ ಸೂಜಿಯವರ ಜಮೀನಿನಲ್ಲಿ ಇವತ್ತು ನಾವು ಮಳೆಯಿಂದ ಹಾನಿಯಾದಂಥ ಜಮೀನು ವೀಕ್ಷಣೆ ಮಾಡಲು ಬಂದಿದ್ದು, ಈ ಒಂದು ಜಮೀನಲ್ಲಿ ಸುಮಾರು 3 ಎಕರೆಗೂ ಹೆಚ್ಚು ಬೆಳೆ ನಷ್ಟ ಆಗಿದ್ದು, ಬೆಳೆ ಸುಮಾರು 15-20 ದಿವಸದಿಂದ ಮಳೆ ನಿಂತ ಕಾರಣ ರೈತರು ಸಾಲ ಮಾಡಿ ರೈತರು ಬೀಜ ಗೊಬ್ಬರ ತಂದು ಭೂಮಿಗೆ ಹಾಕ್ಯಾರ. ಇವತ್ತು ಆ ಬೆಳೆ ಕೈಗೆ ಬರಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಕಾರಣ ರೈತರ ಕಣ್ಣಿಗೆ ಬೆಳಕಾಗಬೇಕಾಗಿದ್ದ ಸರ್ಕಾರ ಇವತ್ತು ಕಣ್ಣು ಮುಚ್ಚಿಕೊಳ್ತಿದೆ. ಯಾವ ಅಧಿಕಾರಿಗಳು ಇವತ್ತು ಸರ್ವೆಗೆ ಬಂದಿಲ್ಲ, ಅವರಿಗೆ ಮಧ್ಯಂತರ ಪರಿಹಾರ ಕೊಡುವಂತ ಯೋಜನೆ ಸಹಿತ ಮಾಡಿಲ್ಲ. ಕಾರಣ ಇವತ್ತು ಸರ್ಕಾರದವರು ಬೇಗನೆ ಮಧ್ಯಂತರ ಪರಿಹಾರ ನೀಡಿ ಇವತ್ತು ರೈತರ ಕಣ್ಣಿಗೆ ಬೆಳಕಾಗಬೇಕಾಗಿದೆ. ಆದ ಕಾರಣ ನಾವು ಇವತ್ತು bagalkot ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಬೇಗನೆ ಸರ್ವೆ ಕಳಿಸಿ ಮಧ್ಯಂತರ ಪರಿಹಾರ ನೀಡಿ ರೈತರ ಬಾಳಿಗೆ ಬೆಳಕಾಗಬೇಕಾಗಿ ಇವತ್ತು ನಾವು ಆಗ್ರಹಿಸ್ತೀವಿ. ಸರ್ಕಾರಕ್ಕೆ ಬೇಗನೆ ರೈತರಿಗೆ ಪರಿಹಾರ ನೀಡಬೇಕಂತಂದು ಮತ್ತೊಮ್ಮೆ ಒಕ್ಕೂರ್ಲಿಂದ ಕೇಳಿಕೊಳ್ಳುತ್ತೇನೆ. ಇದು ಇಳಕಲ್ ತಾಲೂಕಿನ ಕಂದಗಲ್ ಗ್ರಾಮದ ಸರ್ವೆ ನಂಬರ್ 517ರಲ್ಲಿ ಮಲ್ಲಪ್ಪ ಶಿವಪ್ಪ ಧರ್ಮಂತಿಯವರ ಜಮೀನು ಸತತ 15 ದಿನಗಳ ಕಾಲ ಮಳೆ ಹತ್ತಿದ್ರಿಂದ ಇವತ್ತು ತೊಗರಿ ಬೆಳೆ ಸಂಪೂರ್ಣ ನಾಶ ಆಗ್ಲಿಕ್ಕತ್ತೈತೆ, ನಿಧಿ ಬರತೈತೆ. ಆದ ಕಾರಣ ಇವತ್ತು ಸರ್ಕಾರ ಈ ರೈತರ ನೆರವಿಗೆ ಬರಬೇಕಾದಂತ ಸರ್ಕಾರ ಇವತ್ತು ಕಣ್ಣು ಮುಚ್ಚಿಕೊಳ್ತೈತೆ. ಆದ ಕಾರಣ ಸರ್ಕಾರ ರೈತರ ನೆರವಿಗೆ ಬಂದು ಅವರಿಗೆ ಮಧ್ಯಂತರ ಪರಿಹಾರ ನೀಡಿ ಇವತ್ತು ಈ ರೈತರು ಜೀವಂತ ಇರುವಂತ ಒಂದು ಪರಿಸ್ಥಿತಿ ನೋಡ್ಕೊಳ್ಬೇಕಾಗೈತೆ. ಆದ ಕಾರಣ ಸರ್ಕಾರ ಬೇಗನೆ ಅಧಿಕಾರಿಗಳನ್ನ ಸರ್ವೆ ಮಾಡಲಿಕ್ಕೆ ಕಳಿಸಿ ಇವತ್ತ ರೈತರ ಬಾಳಲ್ಲಿ ಬೆಳಕಾಗಬೇಕಂತಂದು ಈ ಮೂಲಕ ಭಾರತೀಯ ಜನತಾ ಪಕ್ಷ ರೈತ ಮೋರ್ಚಾ ಬಾಗಲಕೋಟೆ ಇವ್ರ ವತಿಯಿಂದ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.